ಅಂದರೆ ಈಗ ಅವರು ಎಲ್ಲಿ ನೋಂದಣಿ ಮಾಡಿಸ್ಕೋಬೇಕಾಗುತ್ತೆ, ಎಲ್ಲಿ ಹೋಗಬೇಕು, ಆಮೇಲೆ ಆ ನೋಂದಣಿ ಸಮಯದಲ್ಲಿ ಯಾವ್ಯಾವ ರೀತಿಯಾದಂತಹ ದಾಖಲೆಗಳನ್ನು ಅವರು ಒದಗಿಸಬೇಕಾಗುತ್ತೆ ಆ ಸಮಯದಲ್ಲಿ?
ಈಗ ನಾವು ರಾಜ್ಯದಲ್ಲಿ ಸುಮಾರು ಕೇಂದ್ರಗಳನ್ನು ನೋಂದಣಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಹ್ಞೂ
ಮೊದಲನೇದಾಗಿ ಬ್ಯಾಂಕ್ಗಳು, ಮುಂಚೆ ಬ್ಯಾಂಕ್ಗಳು ಮಾತ್ರ ಇತ್ತು.
ಹ್ಞೂ
ಇವಾಗ ಬ್ಯಾಂಕ್ಗಳ ಜೊತೆಗೆ ಸಾಮಾನ್ಯ ಸೇವಾ ಕೇಂದ್ರಗಳು, ಕರ್ನಾಟಕ ಒನ್ ಸೆಂಟರ್ಗಳು, ಬೆಂಗಳೂರು ಒನ್ ಸೆಂಟರ್ಗಳು ಹಾಗೂ ಗ್ರಾಮ ಒನ್ ಕೇಂದ್ರಗಳು, ಹೀಗೆ ಎಲ್ಲ ಕೇಂದ್ರಗಳಲ್ಲೂ ವಿಮೆಯಡಿ ನೋಂದಣಿ ಮಾಡಿಕೊಳ್ಳೋಕ್ಕೆ ಅವಕಾಶ ಇದೆ.
ಹ್ಞೂ
ಎಲ್ಲ ರೈತರು ಹತ್ತಿರದ ಯಾವುದು ಈ ಸೆಂಟರ್ಗಳು ಹತ್ತಿರ ಇರುತ್ತೋ ಆ ಹತ್ತಿರದ ಸೆಂಟರ್ಗಳಲ್ಲಿ ಹೋಗಿ ನೋಂದಣಿ ಮಾಡ್ಕೋಬೋದು.
ಹ್ಞೂ
ಹಾಗೆ ಈಗ ನೋಂದಣಿ ಮಾಡ್ಕೊಳ್ಳೋಕ್ಕೆ ಅಲ್ಲಿ ನಿಗದಿತ ಒಂದು ಅರ್ಜಿ ನಮೂನೆ ಇರುತ್ತೆ. ಆ ಅರ್ಜಿ ನಮೂನೆಯೊಂದಿಗೆ ಅವ್ರಿಗೆ ಏನು ಒಡೆತನ ಇರುತ್ತೆ, ಭೂಮಿ ಹೊಂದಿರೋದಕ್ಕೆ ದಾಖಲೆ ಆದ ಪಹಣಿ, ಪಾಸ್ ಪುಸ್ತಕ, ಆಧಾರ್ ಸಂಖ್ಯೆ ಹಾಗೂ FID, fruits ID ಅಂತ ಇರುತ್ತೆ.
ಹ್ಞೂ ಪಾಣಿ.
ಅದನ್ನು ಒಂದು ಕೊಟ್ಬಿಟ್ಟು ಎಲ್ಲ ದಾಖಲೆಗಳನ್ನ ಕೊಟ್ಬಿಟ್ಟು ರೈತರು ಹಾಗೆ ಅವರ ರೈತರ ಪಾಲಿನ ವಿಮಾ ಕಂತಿನ ಮೊತ್ತ, ಪ್ರೀಮಿಯಂ ಅಂತ ಏನು ಹೇಳ್ತೀವಿ, ಆ ಪ್ರೀಮಿಯಂ ಹಣವನ್ನು ನೀಡಿಬಿಟ್ಟು ಅಲ್ಲಿ ಬೆಳೆಗೆ ನೋಂದಣಿ ಮಾಡ್ಕೋಬೋದು.
ಅಂದರೆ ಫ್ರೂಟ್ಸ್ ಐಡಿ ಈಗ ಅಂದರೆ ಮೊದಲು ಹಿಂದೆ ಎಲ್ಲ ಇರಲಿಲ್ಲ, ಇತ್ತೀಚೆಗೆ
ಅಂದರೆ ಹಿಂದೆ ಕಳೆದ ಸಾಲಿನಿಂದ ನಾವು ಇದನ್ನು ಕಡ್ಡಾಯವಾಗಿ ಮಾಡಿದ್ದೀವಿ ಫ್ರೂಟ್ಸ್ ಐಡಿನ.
ಫ್ರೂಟ್ಸ್ ಐಡಿ ಕಡ್ಡಾಯ ಮಾಡಿದ್ದೀರ. ಈಗ ಈ ಒಂದು ಬೆಳೆ ವಿಮೆ ಪ್ರಕ್ರಿಯೆಯಲ್ಲಿ ಏನೆಲ್ಲ, ಈ ಒಂದು ಪ್ರಕ್ರಿಯೆಯಲ್ಲಿ ಏನೇನು ನಡೀತಾ ಇದೆ ಇವಾಗ, ಮತ್ತು ಆ ಒಂದು ಪ್ರಕ್ರಿಯೆಯಲ್ಲಿ ಯಾರ್ಯಾರು ಅಂದರೆ ಅಂತಿಮ ದಿನಾಂಕ ಏನಂತ ಏನಾದರೂ ಇರುತ್ತಾ ಈ ಒಂದು ವಿಮೆ ಮಾಡಿಸ್ಕೊಳ್ಳೋದಕ್ಕೆ?
ಹೌದು, ಈಗಾಗಲೇ ಮುಂಗಾರು ಶುರುವಾಗಿದೆ.
ಹ್ಞೂ
ಹಾಗೆ ಎಲ್ಲ ಹಂಗಾಮಿನಲ್ಲೂ ಶುರುವಾದಾಗ ಒಂದು ಕೊನೆಯ ದಿನಾಂಕ ಅಂತಿದೆ.
ಹ್ಞೂ
ಮುಂಗಾರಿಗೆ ಒಂದು ಕೊನೆಯ ದಿನಾಂಕ, ಹಿಂಗಾರಿಗೆ ಬೆಳೆವಾರು, ಜಿಲ್ಲೆವಾರು ಬೇರೆ ಬೇರೆ ದಿನಾಂಕಗಳಿರುತ್ತೆ.
ಹ್ಞೂ
ಈಗ ಮುಂಗಾರು ಈಗಾಗಲೇ ಶುರುವಾಗಿರೋದ್ರಿಂದ ನಾವು ಇವತ್ತೇ ಅಧಿಸೂಚನೆಯನ್ನು ಮಾಡಿದ್ದೀವಿ.
ಹ್ಞೂ
ಇವತ್ತೇ ಅಧಿಸೂಚನೆ ಹೊರಗಡೆ ಬಂದಿದೆ.
ಹಾಂ ಹಾಂ
ಸೊ ಈಗ ಮುಂಗಾರಿನಲ್ಲಿ ನಾವು ವಿವಿಧ ಏನು ಕೊನೆ ದಿನಾಂಕ, ಅಂತಿಮ ದಿನಾಂಕಗಳು ನೋಂದಣಿ ಮಾಡ್ಕೊಳ್ಳೋಕ್ಕೆ ಇದೆ.
ಹ್ಞೂ ಹ್ಞೂ
ಅಂದರೆ ಈಗ ಪೂರ್ವ ಮುಂಗಾರು ಬೆಳೆಗಳಾದ ಕಡಿಮೆ ಅವಧಿ ಬೆಳೆಗಳಿರುತ್ತೆ, ಹೆಸರು, ಉದ್ದು, ಎಳ್ಳು ಈ ಥರ ಅವು ಕಡಿಮೆ ಅವಧಿ ಬೆಳೆಗಳಿಗೆ
ಹ್ಞೂ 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 ಹ್ಞೂ
ಜುಲೈ 1ನೇ ತಾರೀಕು ಕಡೆಯ ದಿನಾಂಕ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾಳೆ ಇಲ್ಲ ನಾಡಿದ್ದಿಂದ ಇದು ಬೆಳೆ ವಿಮೆ ಶುರು ಆಗುತ್ತೆ.
ಹ್ಞೂ
ಹಾಗೆ ವಿವಿಧ 15 ಜುಲೈ, ಹಾಗೆ 31 ಜುಲೈ ಮತ್ತು 16 ಆಗಸ್ಟ್ವರೆಗೆ ಇದು ವಿವಿಧ ಕಟ್ ಆಫ್ ಡೇಟ್ಗಳಿರುತ್ತೆ. ಸೊ ಇದನ್ನು ಎಲ್ಲ ಕೇಂದ್ರಗಳಲ್ಲೂ ನಾವು ಈ ಒಂದು ಅಧಿಸೂಚನೆಯನ್ನು ಹೊರಡಿಸಿರ್ತೀವಿ. ಎಲ್ಲ ರೈತ ಸಂಪರ್ಕಗಳಲ್ಲೂ ಲಭ್ಯ ಇರುತ್ತೆ. ಸೊ ಈ ರೈತರು ಅಲ್ಲಿ ಹೋದರೆ ಅವರಿಗೆ ಯಾವ್ಯಾವ ಬೆಳೆಗಳಿಗೆ ಯಾವ್ಯಾವ ಕಟ್ ಆಫ್ ಡೇಟ್ ಅಂತ ಗೊತ್ತಾಗುತ್ತೆ.
ಅದೇ ಅದೇ
ಸೊ ಈ ಕಟ್ ಆಫ್ ಡೇಟ್ಗಳನ್ನ ರೈತರು ಒಂದು ಅವ್ರ ಕ್ಯಾಲೆಂಡ್ರಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ಎಲ್ಲ ಬೆಳೆಗಳಿಗೆ ಒಂದು ಬೆಳೆ ವಿಮೆಯನ್ನು ಕಟ್ಟೋದಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ.
ಮಾರ್ಕ್ ಮಾಡಿಕೊಂಡು ನೋಂದಣಿ. ಅದೇ
ಸೊ ಈ ದಿನಾಂಕಗಳನ್ನು ಮರಿಬಾರ್ದು.
ಗ್ರಾಮವನ್ನು, ಬ್ಯಾಂಕುಗಳು, ಮತ್ತೆಲ್ಲೆಲ್ಲಿ ಮಾಡಿಸ್ಕೋಬೋದು ಮೇಡಮ್ ಅವರು?
ಹೌದು, ಗ್ರಾಮವನ್ನು, ಬ್ಯಾಂಕ್ಗಳು, ಸಾಮಾನ್ಯ ಸೇವಾ ಕೇಂದ್ರಗಳು ಅಂದರೆ CSC ಅಂತ ಏನು ಹೇಳ್ತೀವ ಅದು, ಈ ಥರ ಎಲ್ಲ ಕೇಂದ್ರಗಳನ್ನು ಅವರು ನೋಂದಣಿ ಮಾಡ್ಕೋಬೋದು.
ಸೇವಾ ಕೇಂದ್ರಗಳಿರ್ತಾವಲ್ಲ ಅವು. ಈ ಕಳೆದ ಒಂದು